ಸರ್ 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 ಸರ್, ಜರ ತಪ್ಪು ಮಾಹಿತಿ ಕೊಡಕತ್ತೀರಿ ಅವ್ರು.
ಹಬ್ಬ ಆಗ್ಲ ಅಂತಂದ್ರಿ ಸರ್.
ಇಲ್ಲೇ ಭಾಳ ಆಕ್ಸಿಡೆಂಟ್ ಆದ, ತಪ್ಪು ಮಾಹಿತಿ ಕೊಡಬೇಡ್ರಿ. ಇದ್ದಿದ್ದು ಹೇಳ್ರಿ. ಸಾಕಷ್ಟು ಆಕ್ಸಿಡೆಂಟ್ ಇಲ್ಲ, ತಪ್ಪು ಮಾಹಿತಿ ಕೊಡಬೇಡ್ರಿ. ಯಾವ ಆಕ್ಸಿಡೆಂಟ್ ಆಗ್ಯಾವ ತಪ್ಪು ಮಾಹಿತಿ ಕೊಡ್ತಾರೆ ಸರ್. ಹ್ಞೂ ರೀ, ಹಾಂ ಸರ್, ಅದು ಹೇಳಿ ಸರ್.
ಹಿಂದಿನ ಅಂಗಡಿ ಸರ್.
ನಿನಗೆ ಸೌಂಡ್ ಆಯ್ತು, ತಪ್ಪು ಮಾಹಿತಿ ಕೊಡಬೇಡ್ರಿ. ಆಕ್ಸಿಡೆಂಟ್ ಆಗ್ಯಾವ ಅವು ಆಗ್ಯಾವ ಅಂತ ತಪ್ಪು ಮಾಹಿತಿ ಯಾಕೆ ಕೊಡ್ತೀರಿ?
ಬಸ್ ಸ್ಟ್ಯಾಂಡ್ ಮಾಡ್ಯಾರ.
ಹ್ಞೂ ರೀ.
ಸರ್ವನಾಗ ಪಾಸ್ ಆಗಿ ಮಾರ್ಕೆಟ್ ಬಸ್ ಸ್ಟ್ಯಾಂಡ್ ಮಾಡ್ಯಾರ. ನಮಗೆಲ್ಲರೂ ಮಾರ್ಕೆಟ್ ಮಾಡ್ಕೊಟ್ರಿ ಹೋಗ್ತೀವಿ ಅಂತ ಪಂಚಾಯತ್ ಹೇಳಿದ್ರು. ನಾವು ಹೇಳ್ಬಿಟ್ಟಿವಿ ಸರ್, ನಾವು ಅದನ್ನ ಮಾಡ್ಕೊಡಕ್ಕೆ ತಯಾರಿಲ್ಲ.
ಎಲ್ಲ. ಹಾಂ, ಮತ್ತೆ ಅಲ್ಲ ಸರ್, ಫುಟ್ಪಾತ್ ಅನ್ನಕ್ಕೆ ಎಷ್ಟು ಇಲ್ಲಿದ್ದ ಇಷ್ಟೇ ಒಂದು 10ಕ್ಕೆ ಹೋದ್ರೆ ಫುಟ್ಪಾತ್ ಐತೆ ಸರ್, ಜಾಸ್ತಿ ಫುಟ್ಪಾತ್ ಇಲ್ಲ.
ನಮ್ಮ ಅಂಗಡಿ ವ್ಯಾಪಾರ.
ಹಾಂ, ಮತ್ತೆ
ನಾವೆಲ್ಲ ನಮ್ಮ ಗಣಪತಿ ಯುನೈಟ್ ಮಾಡಿಬಿಡ್ರಿ, ಗಣಪತಿ ಮಾಫ್ ಮಾಡಿಬಿಡ್ರಿ, ನಮ್ಗೆ ನಾವು ಬಿಟ್ಬಿಡ್ತೀವಿ.
ಇಷ್ಟೇ ಸರ್ ಅದು.
ನಾವೇನ್ ಮಾಡೋದು ಸರ್? ಬಾಡಿಗೆ ಯಾರು ಬರ್ತಾರೆ ಸರ್? ಮಾರ್ಕೆಟ್ ಮಾಡಿಬಿಟ್ರೆ ಕಡೆ ಹೋಗ್ಬಿಡ್ತೀವಿ.
ಹಾಂ ಸರ್, ತೊಂದರೆ ಆಗಿದೆ ಸರ್ ಪೂರಾ ಎಲ್ಲರಿಗೂ. ನಮ್ಮ ದೊಡ್ಡ ಲಾರಿ ಬರಕ್ ತಯಾರಿಲ್ಲ ಸರ್. ಟ್ಯಾಕ್ಸ್ ಕಟ್ತೀವಿ ಒಂದು ಸಿಮೆಂಟಿನ ಗಾಡಿ ಬರಕ್.
ಹಾಂ, ಇನ್ನ ಹಾಂ, ಇನ್ನ ಇದು ಹೇಳ್ರಿ, ಆಕ್ಸಿಡೆಂಟ್ ಆಗ್ಯಾವ ತಪ್ಪು ಮಾಹಿತಿ ಹೇಳ್ಬಾಡ್ರಿ. ತಪ್ಪು ಮಾಹಿತಿ ಹೇಳ್ಬಾಡ್ರಿ, ಅಲ್ಲಿ ಹೇಳ್ತಾರಲ್ಲ. ಸುಳ್ಳು ತಪ್ಪು ಮಾಹಿತಿ ಅಲ್ಲ, ಅಲ್ಲಿ ಹೇಳ್ತಾನಲ್ಲ. ಅಲ್ಲ, ಸುಳ್ಳು ಆಕ್ಸಿಡೆಂಟ್ ಎಲ್ಲಾಗ್ಯಾವ? ಆಕ್ಸಿಡೆಂಟ್ ಎಲ್ಲಾಗ್ಯಾವ? ಆಕ್ಸಿಡೆಂಟ್ ಎಲ್ಲಾಗ? ಆಕ್ಸಿಡೆಂಟ್ ಎಲ್ಲಾಗ್ಯಾವ? ನೀವು ಏ ನಾವು ತುಂಬ್ತೀವಿ, ನಮ್ದು ಏಟೈತೆ ಅಟ್ ಕೊಡ್ತೀವಿ. ನೀವು ದೊಡ್ಡ ಅಂಗಡಿ ಇದ್ರೆ ನಮ್ಮ ಸಣ್ಣವ್ರೆ ಕುಂದಿರ್ತೀವಿ ನಾವು.
ಇಲ್ಲ ಸರ್.
ಹ್ಮ್.
ಒಂದು ಕಾರ್ ಇದ್ರೆ.